ನಮ್ಮ ದರ್ಶನ್ ರವರ ಎಲ್ಲ ಅಭಿಮಾನಿಗಳಿಗೂ ನನ್ನದೊಂದೆರಡು ಕಿವಿ ಮಾತುಗಳು. ಒಬ್ಬ ವ್ಯಕ್ತಿಯ ಮೇಲೆ ಅಭಿಮಾನವನ್ನ ಇಟ್ಕೊಳ್ಬೇಕು ನಿಜ, ಆದರೆ ಯಾವುದೇ ಕಾರಣಕ್ಕೂ ಅತಿಯಾದಂಥ ಅಭಿಮಾನವನ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಒಬ್ಬ ವ್ಯಕ್ತಿಯ ಮೇಲೆ ನಾವು ಅತಿಯಾದಂಥ ಅಭಿಮಾನವನ್ನ ಇಟ್ಕೊಳ್ತೀವಿ ಅಂದ್ರೆ ನಮ್ಮ ಅತಿಯಾದಂಥ ಅಭಿಮಾನದಿಂದ ಆ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಎಂದಿಗೂ ಆ ವ್ಯಕ್ತಿಗೆ ತೊಂದರೆ ಆಗಬಾರ್ದು. ಇವತ್ತಿನ ದಿನ ನೀವುಗಳು ದರ್ಶನ್ ರವರ ಅಭಿಮಾನಿಗಳು, ನೀವುಗಳು ದರ್ಶನ್ ರವರ ಮೇಲೆ ಇಟ್ಟಿರುವಂಥ ಅತಿಯಾದಂತಹ ಅಭಿಮಾನದಿಂದಲೇ ಆ ಮನುಷ್ಯ ಇವತ್ತು ಇಷ್ಟೊಂದು ಇಷ್ಟೊಂದು ಕಷ್ಟವನ್ನು ಅನುಭವಿಸ್ತಾ ಇರೋದು. ಬೆಕ್ಕಿಗೆ ಚಲ್ಲಾಟವಾದ್ರೆ ಇಲಿಗೆ ಪ್ರಾಣ ಸಂಕಟ ಅಂತೆ, ಆ ರೀತಿಯಾಗ್ತಿದೆ. ಆ ಮನುಷ್ಯ ಅಲ್ಲಿ ಒಳಗಡೆ ಕಷ್ಟವನ್ನು ಅನುಭವಿಸ್ತಾ ಇದ್ರೆ ಇಲ್ಲಿ ಹೊರಗಡೆ ಅಭಿಮಾನಿಗಳು ಹುಚ್ಚುತನವನ್ನ ಮೆರಿತಾ ಇದ್ದೀರಾ, ಹುಚ್ಚುಚ್ಚಾಗಿ ಆಡ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ. ಒಂದು ಮಾತನ್ನ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ ಇದನ್ನ. ಒಂದು ಮೀನನ್ನ ಹಿಡಿಯೋದಕ್ಕೆ ಮತ್ತೊಂದು ಮೀನನ್ನ ಹೇಗೆ ಬಳಕೆಯನ್ನ ಮಾಡ್ತಾರೆ, ಅದೇ ರೀತಿಯಾಗಿ ಚಿತ್ರರಂಗದಲ್ಲಾಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ದರ್ಶನ್ ತುಳಿಯೋದಕ್ಕೆ, ದರ್ಶನ್ ರವರನ್ನ ಮಟ್ಟ ಹಾಕೋದಕ್ಕೆ ಅವರು ಬಳಕೆಯನ್ನ ಮಾಡ್ತಾ ಇರುವಂತಹದ್ದು ದರ್ಶನ್ ಅಭಿಮಾನಿಗಳನ್ನೇ. ಇದು ಅಭಿಮಾನಿಗಳಿಗೆ ಅರ್ಥ ಆಗ್ತಾ ಇಲ್ಲ. ಕೆಲವೊಂದಷ್ಟು ಸೂಕ್ಷ್ಮವಾದಂತಹ ವಿಷಯಗಳನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ತಾ ಇಲ್ಲ. ಇವುಗಳನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ದಲೆ ಅಭಿಮಾನಿಗಳನ್ನ ಯಾವಾಗ ದರ್ಶನ್ ರವರು ಹೊರಗಡೆ ಬೇಲ್ನಲ್ಲಿ ಇದ್ದಾಗ ಅಭಿಮಾನಿಗಳನ್ನ ಯಾವಾಗ ಟ್ರಿಗರ್ ಮಾಡಿದ್ರು, ಕೆಲವೊಂದಷ್ಟು ವ್ಯಕ್ತಿಗಳು ಚಿತ್ರರಂಗದಿಂದ ಸಿನಿಮಾಕ್ಕೆ ಬಂದಿರುವಂತಹ ನಟಿಯರು, ದರ್ಶನ್ ಅಭಿಮಾನಿಗಳು ವೈಯಕ್ತಿಕವಾಗಿ ನಿಂದನೆಗೆ ನಿಂತ್ಕೊಂಡ್ರು, ಕೆಟ್ಟ ಕೆಟ್ಟದಾಗಿ ಪದ ಬಳಕೆಯನ್ನೆಲ್ಲ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು, ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು. ಇಲ್ಲಿ ನೀವು ಅಭಿಮಾನವನ್ನ ತೋರಿಸ್ತಿಲ್ಲ, ಎಲ್ಲ ಒಂದು ಕಡೆ ಆ ಮನುಷ್ಯನಿಗೆ ಒಂದು ಕಡೆ ಕಷ್ಟಕ್ಕೆ ತಳ್ಳಿದ ಹಾಗೆ ಮಾಡಿದ್ರಿ. ಇದು ಸಿನಿಮಾ ಅಲ್ಲ, ಜೀವನ. ನ್ಯಾಯಾಲಯ ಕೆಲವೊಂದಷ್ಟು ವಿಷಯಗಳನ್ನ, ವಿಚಾರಗಳನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇರುತ್ತೆ. ಅಂತಹ ಸೂಕ್ಷ್ಮತೆಗಳನ್ನೆಲ್ಲ ನೀವುಗಳು ಅರ್ಥವನ್ನ ಮಾಡ್ಕೊಳ್ಳೋದಿಲ್ಲ, ಸರಿಯಾಗಿ ಅರ್ಥ ಆಗೋದಿಲ್ಲ ನಿಮಗೆ. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಿರ್ತೀರ. ನೀವು ಮಾಡ್ತಿರುವಂತಹ ಕೆಲಸದಿಂದಲೇ ಆ ಮನುಷ್ಯ ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇರೋದು. ಇಂತಹ ವಿಷಯಗಳನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ದರ್ಶನ್ ರವರಿಗೆ ರಾಜಕೀಯದಲ್ಲಾಗಿರ್ಬೋದು, ಚಿತ್ರರಂಗದಲ್ಲಾಗಿರ್ಬೋದು ಕೆಲವೊಂದಷ್ಟು ಜನ ವಿರೋಧಿಗಳಿದ್ದಾರೆ. ಅದು ನಾವೆಲ್ಲ ನೋಡಿರಂತಹದ್ದು, ಗೊತ್ತಿರಂತಹದ್ದು. ಯಾವಾಗ ದರ್ಶನ್ ರವರು PC Mohan ರವರಾಗಿರ್ಬೋದು, ಮುನಿರತ್ನಂ, ಹಾಗೆ ಜೋಡೆತ್ತು ಅಂತ ಅವ್ರು ಹೋಗಿದ್ರಲ್ಲ ಅವಾಗ ಸುಮಲತಾ ಅಂಬರೀಶ್ ಅವ್ರ ಪರವಾಗಿ, ಆ ಸಮಯದಲ್ಲೇನೆ ಕೆಲವೊಂದಷ್ಟು ರಾಜಕೀಯ ವಿರೋಧಿಗಳು ಉಟ್ಕೊಂಡ್ರು. ತುಂಬಾ ಜನರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಅವರ ತಾಯಿಯವ್ರ ಕಡೆಯಿಂದ ಈಗ ಬಂದಂತಹ ಮಾಹಿತಿ, ನನ್ಗೆ ಕನ್ಫರ್ಮ್ ಇಲ್ಲ ಅಂದ್ರೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ದರ್ಶನ್ ರವರು ರಾಜಕೀಯ ಪ್ರವೇಶ ಮಾಡೋದು BJP ಕಡೆಯಿಂದನೇ ಅಂತಾನೆ ಒಂದು ಕೆಲವೊಂದಷ್ಟು ಮಾತುಗಳಿದ್ದು. ರಾಜಕೀಯ ದ್ವೇಷನೂ ಇರ್ಬೋದಲ್ಲ, ಯಾರಿಗ್ ಗೊತ್ತು. ದರ್ಶನ್ ಎಲ್ಲ ಅಪ್ಪಿತಪ್ಪಿ BJP ಕಡೆ ಬಂದ್ರೆ ಏನು ಇನ್ನೇನೇನು ಬದಲಾವಣೆ ಆಗುತ್ತೋ.
ವೋಟ್ ಬ್ಯಾಂಕ್, ಈ ರೀತಿಯಾದಂತಹದ್ದೆಲ್ಲ ಕೆಲವೊಂದಷ್ಟು ರಾಜಕೀಯ ದ್ವೇಷಗಳು ಇರ್ತವೆ. ಇಂತಹದ್ನೆಲ್ಲ ಸೂಕ್ಷ್ಮವಾಗಿ ಗಮನವನ್ನು ಇಟ್ಕೊಂಡು ಅರ್ಥವನ್ನ ಮಾಡ್ಕೊಳ್ಳಿ. ನಾನು ದರ್ಶನ್ ಅವ್ರ ವಿರುದ್ಧವಾಗಿ ನಾನು ಒಂದಷ್ಟು ಕಡೆ ಮಾತನಾಡಿದ್ದೀನಿ. ಯಾವುದಾದ್ರು ಅದೃಷ್ಟ ದೇವತೆ ಬಗ್ಗೆ ಮಾತನಾಡಿದಾಗ ನಾನು ವಿರೋಧಿಸಿ ಮಾತನಾಡಿದ್ದೀನಿ. ಅವ್ರು ಮಾಡಿರುವಂಥ ಒಳ್ಳೊಳ್ಳೆ ಕೆಲಸಗಳ ಪರವಾಗಿ ನಾನು ಮಾತನಾಡಿದ್ದೀನಿ. ನಾನು ಎಷ್ಟೋ ಕಡೆ ಹೇಳಿದ್ದೀನಿ, ಆ ಮನುಷ್ಯನಲ್ಲಿ ಕೆಟ್ಟದಿಲ್ಲ, ಕುಡ್ದಾಗ ಪಡೆದಾಗ ಮಾತನಾಡ್ಬೋದು, ಕುಡಿದೇ ಇದ್ದಾಗ ದರ್ಶನ್ ನೋಡಿದ್ದೀರಾ ಅಂತ ಅಂದ್ಬಿಟ್ಟು ನಾನೇ ಕೇಳಿದ್ದೀನಿ, ನಾನು ನೋಡಿದ್ದೀನಿ. ಕುಡಿಯದೇ ಇದ್ದಾಗ ಹೇಗಿರ್ತಾರೆ ದರ್ಶನ್ ಅಂತ ನಾನು ತುಂಬ ತುಂಬ ಸಲ ನೋಡಿದ್ದೀನಿ. ನನಗೆ ಅಭಿಮಾನಿಗಳ ರೀತಿಯಾಗಿ ಜೊತೆನಲ್ಲಿ ಫೋಟೋ ತೆಗೆಸ್ಕೊಳ್ಬೇಕು, ಅವ್ರ ಜೊತೆ ಇರೋಂಥ ವಿಡಿಯೋಗಳು ಅಪ್ಲೋಡ್ ಮಾಡಬೇಕು, ಆ ರೀತಿಯಾಗಿ ಯಾವುದೂ ಇಲ್ಲ. ನಾನು ಎಷ್ಟೇ ಅಭಿಮಾನ ಇಟ್ಕೊಂಡಿರ್ತೇನೆ ಅಷ್ಟು ಮಾತ್ರ ಅಭಿಮಾನನ ಇಟ್ಕೊಂಡಿರ್ತೀನಿ. ನಾನು ಯಾವಾಗಲೂ ಎಲ್ಲರಿಗೂ ಹೇಳೋದಿದ್ದೇನೆ, ಯಾವತ್ತೂ ಒಬ್ಬ ಮನುಷ್ಯ ಪ್ರಾಣಿ ಪಕ್ಷಿಗಳನ್ನು ತುಂಬಾ ತುಂಬಾ ಇಷ್ಟಪಡ್ತಾರೋ ಅಂಥವ್ರ ಮನಸ್ಸಿನಲ್ಲಿ ಯಾವತ್ತೂ ಸಹ ಕೆಟ್ಟದಿರೋದಿಲ್ಲ, ಅಂಥವ್ರ ಮನಸ್ಸು ಮುಗ್ಧವಾಗಿರ್ತದೆ ಅಂತಾನೆ ನಾನು ಎಲ್ಲರಿಗೂ ಹೇಳೋದು. ಆ ಮನುಷ್ಯ ತುಂಬಾ ತುಂಬಾ ಪ್ರಾಣಿ ಪಕ್ಷಿಗಳನ್ನ ಇಷ್ಟಪಡೋದು. ಈ ನಮ್ಮ ಸರ್ಕಾರಕ್ಕೆ ಮೈಸೂರು ಝೋನ್ನಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋಕೆ ಯೋಗ್ಯತೆಗಳಿಲ್ಲ. ಅವ್ರು ದರ್ಶನ್ ಊಟವನ್ನು ಹಾಕ್ತಿದ್ದಾರೆ ದತ್ತು ತೆಗೆದುಕೊಂಡು. ಅವ್ರು ಮಾಡಿರುವಂಥ ಒಳ್ಳೆ ಕೆಲಸಗಳು ಗೊತ್ತಾಗೋದಿಲ್ವಾ? ಎಷ್ಟೆಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ವೈಯಕ್ತಿಕ ದ್ವೇಷಗಳು, ರಾಜಕೀಯ ಉದ್ದೇಶಗಳಿಗಾಗಿ ಆ ಮನುಷ್ಯನ ತುಳಿಯುವಂಥ ಕೆಲಸ ಮಾಡ್ತಿದ್ದಾರೆ. ಏನ್ ಭೂಮಿ ಮೇಲೆ ಯಾರೂ ಅಪರಾಧವನ್ನು ಮಾಡೇ ಇಲ್ವಾ? ಇವುದೇ ರಾಜಕಾರಣಿಗಳು ದೊಡ್ಡದಾಗಿ ಹೇಳ್ತಾರಲ್ಲ ಕೆಲವೊಂದಷ್ಟು ಜನ, ಅವ್ರು DK ರವಿಯವರು ತೀರ್ಕೊಂಡ್ರಪ್ಪ, ಸಾವಾಗೋಯ್ತು, ನ್ಯಾಯ ಕೊಡ್ಸಿದ್ರು ಅವ್ರಿಗೆ, ಕೇಸ್ನೇ ಮುಚ್ಚಾಕ್ಬಿಟ್ರು. DYSP Ganapati ಯಾರದು ಯಾವುದದು ಅಷ್ಟೇ, ನನಗೆ ಅದು ಏರಿಯಾ ನೇಮ್ ಗೊತ್ತಾಗ್ತಾ ಇಲ್ಲ ನನಗೆ. ಅದು DYSP Ganapati ಅವರು ವಿಡಿಯೋ ಮಾಡೋನೇ ಸೂಸೈಡ್ ಮಾಡ್ಕೊಂಡು ಸತ್ತೋದ್ರು. ಜಾರ್ಜ್ನಿ ಬಗ್ಗೆ ಒಳಗಡೆ ಹಾಕ್ಬಿಟ್ಟಿದಾರ, ಕೇಸ್ನೇ ಕ್ಲೋಸ್ ಮಾಡಿಬಿಟ್ರು. ಎಷ್ಟು ಜನ ರಾಜಕಾರಣಿಗಳು ಕೋಟಿ ಕೋಟಿ ಹಣ ಸಂಪಾದನೆ ಮಾಡಿಲ್ವಾ ರೀ? ನಮ್ಮ ಕಣ್ಣೆದುರುಗಡೆ ಎಷ್ಟೋ ಜನ ಹೆಣ್ಮಕ್ಳು ಮಾನ ಮರ್ಯಾದೆನೆಲ್ಲ ಹರಾಜು ಹಾಕ್ಬಿಟ್ರಲ್ರಿ, ಸಿಡಿನ ಹಂಚಿ ಊರು ತುಂಬ ಸಿಡಿನ ಹಂಚ್ಬಿಟ್ರು. ರೇವಣ್ಣ ಅವ್ರ ಮಗ ನಾಲ್ಕು ಗೋಡೆ ಮಧ್ಯದಲ್ಲಿ ಒಂದು ಹೆಣ್ಣಿನ ಮಾನ ಮರ್ಯಾದೆನ ಕಳೆದ್ರೆ ಇವರು ಇಡೀ ಸಮಾಜದ ಮುಂದೆನೆ ಹೆಣ್ಣಿನ ಮಾನ ಮರ್ಯಾದೆ ಕಳೆದ್ಬಿಟ್ರು. ಇವರೆಲ್ಲ ಮಾಡೋದು ಸರಿ ಇರ್ತದ? ಇವೆಲ್ಲ ಸರಿ ಇರ್ತದ? ಸುದೀಪ್ ಅವರು ಒಂದು ಬಾರಿ ಹೇಳಿದ್ರು, ನನ್ಗೀಗ್ಲೂ ನೆನಪಿದೆ, ಇಲ್ಲಿ ಹೋಟೆಲ್ ಸರೋವರದಲ್ಲಿ 2013 ಎಂಡಲ್ಲಿ ಅಥವಾ 14ನಲ್ಲಿ, ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಾನು ಅವಾಗ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ವರ್ಕ್ ಮಾಡ್ತಾ ಇದ್ದೆ. ನನಗಿನ್ನೂ ನೆನಪಿದೆ, ಸುದೀಪ್ ಅವ್ರು ಹೇಳ್ತಾ ಇದ್ರು, ನೀನು ಮಾಡಿರುವಂತಹ ಸಹವಾಸ ದೋಷ ಇದೆಯಲ್ಲ ಸರಿಯಾಗಿಲ್ಲ, ಸರಿಯಾಗಿರೋಂಥ ಸಹವಾಸಗಳನ್ನ ಮಾಡು, ನೀನು ಸುತ್ತಮುತ್ತ ಇರುವಂಥವ್ರು ಸರಿ ಇಲ್ಲ. ಅದಾದ್ಮೇಲೆ ಅದು ಏನಾಯ್ತೋ ಏನೋ ಗೊತ್ತಿಲ್ಲ, ಅವರಿಬ್ಬರು ಮಧ್ಯದಲ್ಲೇ ಜಗಳ ತಂದಿಟ್ಬಿಟ್ರು ಚಿತ್ರರಂಗದಲ್ಲಿ. ಚಿತ್ರರಂಗ ಅನ್ನುವಂತಹದ್ದು ಕೇವಲ ಬರೀ ಚಿತ್ರರಂಗ ಅಲ್ಲ, ಪ್ರೊಡ್ಯೂಸರ್ಗಳು ಇವ್ರು ಮಾತ್ರ ಇರ್ತಾರಲ್ಲ, ಡೈರೆಕ್ಟರ್ಗಳು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಇಷ್ಟು ಮಾತ್ರ ಚಿತ್ರರಂಗ ಅಲ್ಲ. ಅದರಲ್ಲಿ ರಾಜಕೀಯನ ತುಂಬಾ ತುಂಬಾ ಇದೆ. ಈ ರಾಜಕಾರಣಿಗಳಿಗಿಂತ ಭಯಂಕರ ರಾಜಕಾರಣವನ್ನ ಮಾಡ್ತಾರೆ. ನನಗೆ ಈಗಲೂ ಅನ್ಸೋದು ಅದೇನೆ, ಸುದೀಪ್ ಅವ್ರ ಜೊತೆನೆ ಆ ಗೆಳೆತನ ಅನ್ನೋದು ಈಗಲೂ ಅದೇ ರೀತಿಯಾಗಿ ಇದ್ದಿದ್ರೆ ಈ ರೀತಿಯಾಗೆಲ್ಲ ಆಗ್ತಿರ್ಲಿಲ್ಲ. ಅಲ್ಲೂ ಮಧ್ಯದಲ್ಲಿ ತಂದಿಟ್ರು, ಏನೇನೋ ಮಾಡಿಟ್ರು. ಆ ಮನುಷ್ಯ ಹಂಗೆ ಬದಲಾಗೋದಕ್ಕೆ ಏನ್ ಕಾರಣ? ಇದೇ ಚಿತ್ರರಂಗ. ನಾನೇ ಹೇಳಿದ್ದೀನಿ, ಇದೇ ಚಿತ್ರರಂಗ. ಸುದೀಪ್ದಾಗ್ಲಿ ದರ್ಶನ್ದಾಗ್ಲಿ ಸಿನಿಮಾ ರಿಲೀಸ್ ಬಂದಾಗ ಆ ಸಿನಿಮಾಗಳ ಎದುರುಗಡೆ ದೊಡ್ಡ ದೊಡ್ಡ ಸಿನಿಮಾಗಳು ಯಾಕೆ ಬರ್ತಾ ಇದ್ವು, ದೊಡ್ಡ ದೊಡ್ಡ ಪ್ರೊಡಕ್ಷನ್ ಅಲ್ಲಿ ಯಾಕೆ ಬರ್ತಾ ಇದ್ದವು ಸಿನಿಮಾಗಳು? ಇವೆಲ್ಲ ಮಾಡೋದು ಸರಿ ಇರ್ತದೆ. ಇಂತಹ ಕೆಲವೊಂದಷ್ಟು ವಿಷಯಗಳನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ ಅಭಿಮಾನಿಗಳು. ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ದಯಮಾಡಿ ದಯಮಾಡಿ ನೀವುಗಳು ಅತಿಯಾದಂಥ ಅಭಿಮಾನವನ್ನ ತೋರಿಸೋದಕ್ಕೋಗಿ ವೈಯಕ್ತಿಕವಾಗಿ ಅವ್ರಿವ್ರ ಮೇಲೆ ನಿಂದನೆಗೆ ಹೋಗ್ಬೇಡಿ. ಆ ಮನುಷ್ಯನ ಪಾಡ್ಗ ಮನುಷ್ಯನ್ ಬಿಡಿ, ನೋಡೋಣ ಒಂದು ಸ್ವಲ್ಪ ದಿನ ಆದ್ಮೇಲೆ. ಹಾಗೆ ಕೊನೆಯದಾಗ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ನೋಡಿ, ಒಂದು ದೊಡ್ಡದಾದಂತಹ ಮರನ ಕೆಳಗಡೆ ಉಳಿಸ್ಬೇಕು ಅಂತಂದ್ರೆ ಮೊದಲು ಆ ಮರದ ರೆಂಬೆ ಕೊಂಬೆ ಎಲ್ಲ ಕಟ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿಯೇ ವಿರೋಧಿಗಳು ಕುತಂತ್ರ ತಂತ್ರ ಎಲ್ಲ ಬುದ್ಧಿಗಳನ್ನ ಬಳಕೆಯನ್ನ ಮಾಡ್ತಿರ್ತಾರೆ. ನಿಮ್ಗೇನಾರು ರಾಜಕೀಯದಲ್ಲಿ ಅನುಭವ ಆಯ್ತು ಅಂದ್ರೆ ನಾನು ಒಂದು ಮಾತನ್ನ ಹೇಳ್ತೀನಿ, ನರೇಂದ್ರ ಮೋದಿ ಅವ್ರನ್ನ ಕೆಳಗಡೆ ಇಳಿಸೋದು ಅಂದ್ರೆ ಅವರನ್ನ ಸೋಲ್ಸೋದು ತುಂಬಾ ತುಂಬಾ ಕಷ್ಟವಾದಂತಹದ್ದು. ಹಾಗಾಗೇನೆ ಏನ್ ಮಾಡಿದ್ರು, ಇಂಡಿ ಒಕ್ಕೂಟ ಅಂತ ಒಂದು ಒಕ್ಕೂಟವನ್ನ ಮಾಡ್ಕೊಂಡ್ರು, ಕೆಳಗಡೆ ಬೀಳ್ಸೋದಕ್ಕಾಗ್ಲಿಲ್ಲ. ಇಂತಹ ತಂತ್ರ ಕುತಂತ್ರ ಎಲ್ಲ ನಡೀತಿರ್ತವೆ ರಾಜಕೀಯದಲ್ಲಿ. ಇಂತಹ ವಿಷಯಗಳನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ ಅಭಿಮಾನಿಗಳು ಅಂತ ಹೇಳ್ತಾ, ದಯಮಾಡಿ ಕೆಟ್ಟದಾಗಿ ವೈಯಕ್ತಿಕವಾಗಿ ನಿಂದಿಸೋದನ್ನ ಬಿಡಿ. ನೀವುಗಳು ನಿಂದಿಸೋದ್ರಿಂದ ಆ ಮನುಷ್ಯನ ಜೀವನವನ್ನ ಏಕೆ ಹಾಳು ಮಾಡ್ತೀರಾ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.